ಬೆಳಗಾವಿಯಲ್ಲಿ ಕಾವೇರಿರುವಂಥದ್ದು ಸಹಕಾರಿ ಕ್ಷೇತ್ರದ ರಣಕಣ. ಬಿಡಿಸಿಸಿ ಹಿಡಿತಕ್ಕಾಗಿ ಜಾರಕಿಹೊಳಿ ವರ್ಸಸ್ ಕತ್ತಿ ನಡುವೆ ಬಿಗ್ ಫೈಟ್ ನಡೀತಾ ಇದೆ. ರಮೇಶ್ ಕತ್ತಿ ವರ್ಸಸ್ ಜಾರಕಿಹೊಳಿ ಜೊಲ್ಲೆ ಬಣದ ನಡುವೆ ಕಾದಾಟ ನಡೀತಾ ಇರುವಂಥದ್ದು. ಸೆಪ್ಟೆಂಬರ್ ಇಪ್ಪತ್ತೆಂಟರಂದು ಹುಕ್ಕೇರಿ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆ ಇದೆ. ಸೊ ವಿದ್ಯುತ್ ಸಂಘದ ಹಿಡಿತಕ್ಕೋಸ್ಕರ ಸಾಹುಕಾರ್ ವರ್ಸಸ್ ಜೊಲ್ಲೆ ಕಸರತ್ತನ್ನ ನಡೆಸ್ತಾ ಇದ್ದಾರೆ. ಹುಕ್ಕೇರಿ ತಾಲೂಕಿನ ಮೂರು ಜಿಲ್ಲಾ ಪಂಚಾಯತ್ ಕ್ಷೇತ್ರದಲ್ಲಿ ಪ್ರಚಾರ ಕೂಡ ಪ್ರಾರಂಭವಾಗಿತ್ತು. ಅಣ್ಣಾಸಾಹೇಬ್ ಜೊಲ್ಲೆ, ಬಾಲಚಂದ್ರ ಜಾರಕಿಹೊಳಿ ಪ್ರಚಾರವನ್ನು ನಡೆಸ್ತಾ ಇದ್ದಾರೆ. ಬೆಳಗಾವಿ ಜಿಲ್ಲೆಯ ಹುಕ್ಕೇರಿಯ ಗೋಡಗೇರಿ ಗ್ರಾಮದಲ್ಲಿ ಪ್ರಚಾರ ಪ್ರಾರಂಭವಾಗಿದೆ. ನೋಡಿ, ಬೆಳಗಾವಿಯಲ್ಲಿ ಸಹಕಾರಿ ಕ್ಷೇತ್ರದ ರಣಕಣ ಕಾವೇರಿರುವಂಥದ್ದು. ಬಿಡಿಸಿಸಿ ಹಿಡಿತಕ್ಕೋಸ್ಕರ ಜಾರಕಿಹೊಳಿ ವರ್ಸಸ್ ರಮೇಶ್ ಕತ್ತಿ ನಡುವೆ ಬಿಗ್ ಫೈಟ್ ನಡೀತಾ ಇದೆ. ಸೆಪ್ಟೆಂಬರ್ ಇಪ್ಪತ್ತೆರಡರಂದು ಹುಕ್ಕೇರಿ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆಗಿದೆ. ಸೊ ಹುಕ್ಕೇರಿ ತಾಲೂಕಿನ ಮೂರು ಜಿಲ್ಲಾ ಪಂಚಾಯತ್ ಕ್ಷೇತ್ರದಲ್ಲಿ ಪ್ರಚಾರ ಈಗಾಗಲೇ ಪ್ರಾರಂಭವಾಗಿದ್ದು, ಅಣ್ಣಾಸಾಹೇಬ್ ಜೊಲ್ಲೆ, ಬಾಲಚಂದ್ರ ಜಾರಕಿಹೊಳಿ ಪ್ರಚಾರಕ್ಕೆ ಮುಂದಾಗಿದ್ದಾರೆ. ಬೆಳಗಾವಿ ಜಿಲ್ಲೆಯ ಹುಕ್ಕೇರಿಯ ಗೌಡಗೇರಿ ಗ್ರಾಮದಲ್ಲಿ ಪ್ರಚಾರ ಪ್ರಾರಂಭವಾಗಿದೆ.
ಅಲ್ಲ, ಇವತ್ತಿಂದ ಪ್ರಚಾರ ಯಾಕೆ ಭಾಳ ದಿವಸ ಆಯ್ತು ಚಾಲು ಮಾಡಿದೇವಲ್ಲ ನಾವು, ಶುರು ಮತ್ತೆ ಮಾಡಿದ್ದೀವಿ ಇಲ್ಲೆಲ್ಲ.
ಅಲ್ಲ, ಜಗದೀಶ್ ಶೆಟ್ಟಿ ಅವರು ಬರೀ ಆಕ್ಟರ್ಗಳು ಮಾತ್ರ ಓಡಾಡ್ತಾ ಇದ್ದಾರೆ ಅಂತ
ಅವ್ರು ಏನು ಅಂತಾರೆ ಅನ್ನೋರಾಗ ನಮ್ಮ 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 ಪ್ರಚಾರ ಮಾಡಿದ್ವಿ, ನಮ್ಮ ನಮ್ಮ ರೈತರವರು, ನಮ್ಮ ನಮ್ಮ ಮೆಂಬರ್ ಅದಾರ, ಎಲ್ಲರಿಗೂ ಹೇಳ್ಕೊತ ಹೊಂಟಿದಲ್ಲ ಯಾವಾಗಲೂ.
ಸರ್, ಅಭ್ಯರ್ಥಿಗಳನ್ನು ಯಾವಾಗ
ಸದ್ಯದಲ್ಲಿ ಘೋಷಣೆ ಸದ್ಯದಲ್ಲಿ ಘೋಷಣೆ ಮಾಡ್ತಾರೆ ಅಭ್ಯರ್ಥಿಗಳು.
ಅಲ್ಲ, ನಿಮಗೆ ಏನು ಅನ್ಸುತ್ತೆ?
ಚೆನ್ನಾಗಿ, ಭಾಳ ಚೆನ್ನಾಗದ. ಹ್ಞೂ ಯಾಕಂದ್ರೆ ಇನ್ನೂವರೆಗೆ ಮಾಡಿದ್ ನೋಡ್ರೆ, ಈಗ ಮಾಡಿದ್ ನೋಡ್ರೆ ಡಿಫ್ರೆನ್ಸ್ ಎಲ್ಲ ಜನರಿಗೆ ಕೂಡ ಅರಿವಾಗ್ಯದ. ಇನ್ನೇನು ಒಮ್ಮಿಂದ ಮೇಲೆ ಯಾರು ಹೊರಗೆ ಬರೋಕೆ ಸಾಧ್ಯ ಇಲ್ಲ, ಆದ್ರೆ ಹಂಗೆ ಬರ್ತಾರೆ ಸರ್.
ಈ ಬಗ್ಗೆ ಇನ್ನಷ್ಟು ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಶಹಬಾಜ್. ಶಹಬಾಜ್, ಬೆಳಗಾವಿಯಲ್ಲಿ ಸಹಕಾರಿ ಕ್ಷೇತ್ರದ ರಣಕಣ ಕಾವೇರಿದೆ ಅಂತ ರಮೇಶ್ ಕತ್ತಿ ವರ್ಸಸ್ ಜಾರಕಿಹೊಳಿ ಮಧ್ಯೆ ಇದೀಗ ಬಿಗ್ ಫೈಟ್ ನಡೀತಾ ಇದೆ. ಈ ಕುರಿತಂತೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾ ಹೋಗೋದಾದ್ರೆ.
ಹೌದು ದೀಪ್ತಿ, ಏನಂತಂದ್ರೆ ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನಾದ್ಯಂತ ಏನು ಒಂದು ಸಹಕಾರ ಕ್ಷೇತ್ರದ ಇಲ್ಲಿರುವಂತಹ ಒಂದು ಏನು ವಿದ್ಯುತ್ ಸಹಕಾರಿ ಸಂಘ ಏನಿದೆ, ಈ ಒಂದು ಚುನಾವಣೆ ಇಪ್ಪತ್ತೆಂಟರಂದು ಇದೇ ತಿಂಗಳ ಇಪ್ಪತ್ತೆಂಟರಂದು ನಡೆಯಲಿದ್ದು, ಈ ಒಂದು ಚುನಾವಣೆಗೆ ಜೊಲ್ಲೆ ಮತ್ತೆ ಬಾಲಚಂದ್ರ ಜಾರಕಿಹೊಳಿ ಕೂಡ ಒಂದು ಪೆನಲ್ ಅನ್ನು ಇಳಿಸಿ ಆ ಒಂದು ಚುನಾವಣೆಗೆ ಸಿದ್ಧತೆಯನ್ನು ಮಾಡಿಕೊಂಡು ಕತ್ತಿ ಕತ್ತಿ ಕುಟುಂಬವನ್ನು ಅಲ್ಲೇ ಸ್ಟಾಪ್ ಮಾಡ್ಬೇಕಂತ ಹೇಳಿ ಒಂದು ಪ್ರಯತ್ನವನ್ನು ನಡೆಸುತ್ತಿರುವಂತದ್ದು. ಅದೇ ಕ್ಷೇತ್ರಕ್ಕೆ ಅಂದ್ರೆ ಹುಕ್ಕೇರಿಗೇನೆ ಆ ಸತೀಶ್ ಜಾರಕಿಹೊಳಿ ಅವರ ಇವರು ಒಂದು ಒಂದು ಅಲ್ಲೇ ಅಖಾಡಕ್ಕೆ ಇಳಿದು ಇಳಿದು ಡಿ ಸಿ ಸಿ ಬ್ಯಾಂಕ್ ನಲ್ಲಿ ಅವರು ಅಲ್ಲಿಗೆ ಹುಕ್ಕೇರಿಯಲ್ಲೇ ಕಟ್ ಕಟ್ಟಿ ಹಾಕ್ಬೇಕಂತ ಹೇಳಿ ಪ್ರಯತ್ನ ನಡೆಸ್ತಿರುವಂತದ್ದು ದೀಪ್ತಿ. ಈ ಎಲ್ಲ ಬೆನ್ನಲ್ಲಿ ಏನು ರಮೇಶ್ ಕತ್ತಿ ವರ್ಸಸ್ ಜಾರಕಿಹೊಳಿ ಏನೋ ಫೈಟ್ ನಡೀತಾ ಇದೆ. ಇದರಲ್ಲಿ ಒಂದು ಕುಟುಂಬ ಅಂದ್ರೆ ಒಂದು ಬಾಲಚಂದ್ರ ಜಾರಕಿ ಮತ್ತೆ ಆ ಅಣ್ಣಾ ಸಾಹೇಬ್ ಜೊಲ್ಲೆ ಅವ್ರದ್ದು ಒಂದು ಟೀಮು, ಮತ್ತೆ ಸತೀಶ್ ಜಾರಕಿಹೊಳಿ ಅವ್ರದ್ದು ಅವ್ರದ್ದು ಒಂದು ಟೀಮು. ಹೀಗಾಗಿ ಎಲ್ಲವನ್ನು ಇವರೆಲ್ಲರೂ ಕತ್ತಿ ಕುಟುಂಬವನ್ನು ಸ್ಟಾಪ್ ಮಾಡ್ಬೇಕಂತ ಹೇಳಿ ಆ ಹರಸಾಹಸವಂತೂ ಪಡೆತ ಪಡೆಯುತ್ತಿರುವಂತದ್ದು ಸತ್ಯಕ್ಕೆ ದೂರ ಇಲ್ಲ ಅಂತ ಹೇಳ್ಬೋದು. ಮತ್ತೆ ಏನು ಅಣ್ಣಾ ಸಾಹೇಬ್ ಜೊಲ್ಲೆ ಮತ್ತು ಬಾಲಚಂದ್ರ ಜಾರಕಿಹೊಳಿ ಅವರು ಕೂಡ ನಿನ್ನೆ ಮತ್ತು ಇವತ್ತು ಕೂಡ ಅಲ್ಲಿ ಇರುವಂತಹ ಒಂದು ಸುಮಾರು ಮೂರು ಜಡ್ತಿ ಕ್ಷೇತ್ರಗಳಲ್ಲಿ ಕೂಡ ಚುನಾವಣಾ ಪ್ರಚಾರವನ್ನು ನಡೆಸಿರುವಂತದ್ದು. ಈ ರಾಜ್ಯದಲ್ಲಿನೇ ಏನು ಹುಕ್ಕೇರಿಯಲ್ಲಿ ಮಾತ್ರ ವಿದ್ಯುತ್ ಸಹಕಾರಿ ಸಂಘವನ್ನು ಮಾತ್ರ ಹುಕ್ಕೇರಿಯಲ್ಲಿದೆ. ಆ ಕ್ಷೇತ್ರವನ್ನು ಕೂಡ ಪಡೆಯಲು ಕಸರತ್ತು ನಡೆಸಿರುವಂತದ್ದು ದೀಪ್ತಿ.
Thank you Shahbaz ನಿಮ್ಮೆಲ್ಲ ಮಾಹಿತಿಗಾಗಿ.
Election.